ಹೇಗಾಗ್ತದೆ ಚಾನೆಲ್? Voice super.
Accident ಆಯಿತು ಮಾರೆ.
Champions, are you ready? On the mark, get set, go!
10:30 ಆಯ್ತು, ಯಾರು ಸಹ ಕಾಲ್ ಇಲ್ಲ ಮಾರೆ, ಯಾರು ಸಹ ಇಲ್ಲವೇನ. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ನೀವೆಲ್ಲರೂ? ನಾವಂತೂ ಸೂಪರ್ ಆಗಿದ್ದೇವೆ. ಊರಲ್ಲಂತೂ ಕಂಡಪಟ್ಟೆ ಮಳೆ ಮಾರೆ. Good morning. ಇವತ್ತು ಸ್ಯಾಟರ್ಡೆ ಮಾರ್ನಿಂಗ್. ಬಿರಿಯಾನಿ ಎಸೆನ್ಸ್ ಎಲ್ಲ ಹಿಡಿದುಕೊಂಡು ನಾನು ಆಲ್ರೆಡಿ ಮೆಸೇಜ್ ಹಾಕಿದ್ದೇನೆ, ನಾನು ಸಿಟಿ ಸೆಂಟ್ರಲ್ಲಿ ಸಿಗ್ತೇನೆ, ಮ್ಯಾಂಗ್ಳೂರ್ದು ಸಿಟಿ ಸೆಂಟರಲ್ಲಿ. ಸೊ ಎಲ್ಲರಿಗೆ ಬರಲಿಕ್ಕೆ ಹೇಳಿದ್ದೇನೆ, ಯಾರಿಗೆಲ್ಲ ಬೇಕು ಬನ್ನಿ. ಸೊ ನಾನು 10 o'clock to 12 o'clock ಇರ್ತೇನೆ ಅಂತ ಹೇಳಿದ್ದೇನೆ. ಈಗ 10:30 ಆಯಿತು, ಯಾರು ಸಹ ಕಾಲ್ ಇಲ್ಲ ಮಾರೆ, ಯಾರು ಸಹ ಇಲ್ಲವೇನ.
ಇದು ಆಕ್ಚುಲಿ ಚೆನ್ನಾಗಿರೋ.
ನೋಡುವ, ಹೋಗಿ ನೋಡುವ, ಇದ್ರೆ ಆಯ್ತು, ಇಲ್ಲದ್ರೆ ನಾವೇ ಗಮ್ಮತ್ತು ಮಾಡಿ ಬರೋದು ಅಷ್ಟೇ. ಜೋರು ಮಳೆ ಅಂದರೆ ರೆಡ್ ಅಲರ್ಟ್ ಮಾರೆ, ರೆಡ್ ಅಲರ್ಟ್ ಎಲ್ಲ ಕಡೆ ಕೊಟ್ಟಿದ್ದಾರೆ. ಆದರೆ ಸಹ ನಾನು ಎಲ್ಲರಿಗೆ ಪ್ರಾಮಿಸ್ ಮಾಡಿದ್ದೆ, ಇವತ್ತು ನಾನು ಸಿಗ್ತೇನೆ 10 to 12 ಹತ್ರ ಅಂತೇಳಿ. ಸೊ ಎಲ್ಲರೂ ಸಹ ನನಗೋಸ್ಕರ ಕಾಯ್ತಿದ್ದಾರೆ. ಕಾಲ್ ಸಹ ಬಂತು, ತುಂಬ ಖುಷಿ ಆಯಿತು ಮಾರೆ. ನನಗೋಸ್ಕರ ಯಾರ ಸಹ ಫಸ್ಟ್ ಟೈಮ್ ಮಾರೆ ಕಾಯುವುದು ಹೀಗೆ. ಸೊ ನಾನು ಹೇಳಿದ್ದೇನೆ ಎಲ್ಲರಿಗೆ ವೇಟ್ ಮಾಡಿ ಅಂತೇಳಿ. ಜೋರು ಮಳೆ ಇದ್ದ ಕಾರಣ ನಾವು ಮುಟ್ಟುವಾಗ ಸ್ವಲ್ಪ ತಡ ಆಯಿತು. 10:30 ಮುಟ್ಟಿದೆವು ನಾವು. ಮುಟ್ಟಿದ ಕೂಡಲೇ ತುಂಬ ದಿನ ಆಯಿತು ಶುಗರ್ ಕೇನ್ ಜ್ಯೂಸ್ ಫ್ರೆಶ್ ಕುಡಿಯದೆ. ಸೊ ಇಲ್ಲಿ ಬಂದೆವು, ಒಂದು small glass sugar cane juice ತಗೊಂಡೆವು. 30 rupees ಇಲ್ಲಿ ಸ್ಮಾಲ್ ಗ್ಲಾಸಿಗೆ, ಎಷ್ಟು ಚೀಪ್ ಅಲ್ಲ. ನಾವು 1/2 ಮಾಡಿ ರಾಪ ರಾಪ ಕುಡ್ದೆವು. ಶುಗರ್ ಕೇನ್ ಜ್ಯೂಸ್ದು ಹೆಲ್ತ್ ಬೆನಿಫಿಟ್ಸ್ ನಿಮಗೆಲ್ಲ ಗೊತ್ತುಂಟಲ್ಲ, ತುಂಬ ತುಂಬ ಹೆಲ್ದಿ ಆಯಿತಾ. ಅನ್ವಾಂಟೆಡ್ ಜ್ಯೂಸ್ ಕುಡಿಯುವ ಬದಲು ಇದೊಂದು ಭಾರಿ ಒಳ್ಳೆಯ ಆಪ್ಷನ್. ಎಲ್ಲಾದ್ರೂ ಸಿಕ್ಕಿದ್ರೆ ರಪ್ಪ ಗ್ಲಾಸ್ ತಗೊಂಡು ಕುಡಿದು ಬಿಡಿ. ಬಿರಿಯಾನಿ ಎಸೆನ್ಸ್ ಕಲೆಕ್ಟ್ ಮಾಡಲಿಕ್ಕೆ 3 ಜನ ಸಬ್ಸ್ಕ್ರೈಬರ್ಸ್ ಬಂದಿದ್ರು, ತುಂಬ ಖುಷಿ ಆಯಿತು ಅವರನ್ನು ಸಿಕ್ಕಿ. ಇವರದು ಅತ್ತೆ ಬರಲಿಕ್ಕೆ ಆಗಲಿಲ್ಲ, ಅವರು ಸೀನಿಯರ್ ಸಿಟಿಸನ್, ಅದಕ್ಕೆ ಅವರ ಸೊಸೆಯನ್ನು ಕಲಿಸಿದ್ರು. ಇವರ ಅತ್ತೆಯನ್ನು ನಾನು ಫೋನಲ್ಲಿ ಮಾತಾಡಿಸಿ ತುಂಬ ಖುಷಿ ಆಯಿತು.
ಹೇಗಾಗ್ತದೆ ಚಾನಲ್? ವಾಯ್ಸ್ ಸೂಪರ್.
ಎಲ್ಲರನ್ನು ಸಿಕ್ಕಿ ತುಂಬ ತುಂಬ ಖುಷಿ ಆಯಿತು. ಇನ್ನು ಕೆಲವರು ಬರ್ಲಿಕ್ಕಿದ್ರು, ಬಟ್ ತುಂಬ ರೀಸನ್ಸ್ ಇಂದ ಬರ್ಲಿಕ್ಕೆ ಆಗಿಲ್ಲ. ಯಾರೆಲ್ಲ ಬಂದಿದ್ರು ಕೊಟ್ಟು ಬಿಟ್ಟೆ. ಇನ್ನು ಬ್ಯಾಂಗ್ಳೂರಲ್ಲಿ ಕೆಲವರು ಇದ್ದಾರೆ, ಬ್ಯಾಂಗ್ಳೂರ್ಗೆ ಹೋದಾಗ ಅವ್ರಿಗೂ ಕೊಟ್ಟು ಬಿಡ್ತೇನೆ. ನಂಗೆ ಇದು ಕಪ್ಪು ಎಳ್ಳು ಉಂಡೆ ತುಂಬ ಇಷ್ಟ ಆಯ್ತಾ. ಮುಂಚೆ ಹಲ್ಲು ಗಟ್ಟಿರುವಾಗ ತಿನ್ಲಿಕ್ಕೆ ಇಷ್ಟ ಇರಲಿಲ್ಲ, ಈಗ ಹಲ್ಲು ಹೋದಾಗ ತಿನ್ಲಿಕ್ಕೆ ಆಸೆ ಆಗ್ತದೆ, ತಿನ್ಲಿಕ್ಕೆ ಆಗುದಿಲ್ಲ ಮಾರೆ. ಇದು ನೋಡಿ ಕಡಲೆ, ನಾವು ಅಲ್ಲಿ 10 ದಿರಮ್ ಕೊಡ್ತೇವೆ ಇಷ್ಟು ಚಿಕ್ಕ ಪ್ಯಾಕೆಟ್ಗೆ, ಇಲ್ಲಿ 65 ರೂಪಾಯಿ. ಎಷ್ಟು ಒಳ್ಳೆ ಅಲ್ಲ ನಮ್ಮ ಊರು.
ಎಂತ ಮಗ, ಆಂಟಿ ಡ್ರೆಸ್ ಸರಿ ಮಾಡಿ.
ಬರುದಿಲ್ಲವಾ, ಹೀಗೆ ಮಾಡುದಿಲ್ಲವಾ? ಅವ್ರಿಗೆ ಹೇಳುವ ಮತ್ತೆ ಸರಿ ಮಾಡ್ಲಿಕ್ಕೆ. ನೀನ್ ಬಾ ಈಗ, ಬಾ ಮಗ, ಸದ್ಯಕ್ಕೆ ನಾವು ಹೋಗ್ತಾ ಇರುವ, ಬಾ ಯಾರ ಬಾ. ಸಿಟಿ ಸೆಂಟರ್ ವರೆಗೆ ಬಂದು ಸ್ಪಾರಲ್ಲಿ ಒಂದು ರೌಂಡ್ ಹೊಡೆಯೋದಿಲ್ಲದ್ರೆ ಹೇಗೆ ಅಲ್ಲ, ಒಂದು ರೌಂಡ್ ಹೊಡಿಯುವ ಅಂತಲೇ ಆಯಿತು, ಹೊಡಿತಾ ಇದ್ದೇವೆ. ಫ್ರೂಟ್ಸ್ ಎಲ್ಲ ತುಂಬ ಫ್ರೆಶ್ ಇತ್ತು. ಸೀತಾಫಲ ತಿನ್ನುವ ಅಂತ ಆಸೆ ಆಯಿತು, ಯಾಕಂದರೆ ನಮಗೆ UAE ಸೀತಾಫಲ ತುಂಬ ತುಂಬ ಎಕ್ಸ್ಪೆನ್ಸಿವ್. 1 kgಗೆ ಅಲ್ಲಿ 600 ರೂಪಾಯಿ ಉಂಟು, 600 ಮಿನಿಮಮ್. ಇಲ್ಲಿ 230 ರುಪೀಸ್ ಇತ್ತು. ಹಣ್ಣಾಗಿರಲಿಲ್ಲ, ಅದಕ್ಕೆ ನಾನು ತಗೊಳ್ಳಿಲ್ಲ. ತುಂಬ ಪ್ಲ್ಯಾಂಟ್ಸ್ ನೋಡಿ ಖುಷಿ ಆಯಿತು, ಬಟ್ ರೇಟ್ ಸ್ವಲ್ಪ ಜಾಸ್ತಿ ಅನಿಸಿತು ನನಗೆ. 230 ರುಪೀಸಿಂದ ಸ್ಟಾರ್ಟಿಂಗ್ ರೇಟ್ ಆಯಿತಾ. ಅದಕ್ಕೆ ಬೇಕಿದ್ದ ಫರ್ಟಿಲೈಸರ್ಸ್, ಪ್ಲ್ಯಾಂಟ್ ಫುಡ್ ಎಲ್ಲ ಸಿಗ್ತದೆ.
ಎಲ್ಲ ಫ್ರೆಶ್ ಇತ್ತು. ನಾವು ಬೆಳಿಗ್ಗೆ ಬೇಗ ಹೋಗಿದ್ದೇವಲ್ಲ, ಅದಕ್ಕೆ ಎಲ್ಲ ಫ್ರೆಶ್ ಇತ್ತು. ಮಕ್ಕಳಿಗೆ ಜ್ಯೂಸ್ ಕಂಡ್ರೆ ಬಿಡ್ತಾರಾ? ತಕೊಂಡೇ ಬಿಟ್ಲು. ಮಕ್ಕಾನ, ಮಕ್ಕಾನ ಅಂದರೆ ಲೋಟಸ್ ಸೀಡ್. ಇದು ತುಂಬ ಹೆಲ್ದಿ ಆಯಿತಾ. ನಿಮಗೆ ಎಂತ ಸಹ ಕರ್ಕೂರ್ ತಿನ್ನಬೇಕಾದ್ರೆ ಇದನ್ನೊಂದು ಸ್ವಲ್ಪ ಗೀಯಲ್ಲಿ ರೋಸ್ಟ್ ಮಾಡಿ ಕರ್ಕೂರ್ ಕರ್ಕೂರ್ ಅಂತ ತಿಂತಾ ಇದ್ದರೆ ಖುಷಿ ಆಗ್ತದೆ, ಹೆಲ್ದಿನೂ. ಡಿ ಮಾರ್ಟಲ್ಲಿ ನಾನು ತಗೊಳ್ಳಿಕ್ಕಿದ್ದೆ 100 ಗ್ರಾಮ್ಸ್ಗೆ ಅರೌಂಡ್ 299 ರುಪೀಸ್ ಇತ್ತು. ಇಲ್ಲಿ ಸ್ವಲ್ಪ ಚೀಪ್ ಆಯಿತಾ ಸ್ಪಾರಲ್ಲಿ. ನೀವು ತಗೊಳ್ಳೋದಾದ್ರೆ ಸ್ಪಾರಿಂದ ತಗೊಳ್ಳಿ. ನನಗೆ ಅರೌಂಡ್ 112 ಗ್ರಾಮ್ಸಿಗೆ 134 ರುಪೀಸ್ ಆಯಿತು ಮಾರೆ. ತುಂಬ ಚೀಪ್ ಅಲ್ಲ, ಆಗ್ಬೋದಲ್ಲ? ಅನ್ಹೆಲ್ತಿ ಸ್ನ್ಯಾಕ್ಸ್ ತಿನ್ನುವ ಬದಲು ಇದನ್ನೆಲ್ಲ ಸ್ವಲ್ಪ ಫ್ರೈ ಮಾಡಿ ಮಕ್ಕಳು ಸಹ, ಪರಬರು ಸಹ, ತಂದೆ ತಾಯಿ ಸಹ, ಎಲ್ಲರೂ ಸಹ ಒಟ್ಟಿಗೆ ಕುತ್ಕೊಂಡು ತಿಂದರೆ ಗಮ್ಮತ್ತೇ ಗಮ್ಮತ್ತು. ಕಿಯಾರ ಮತ್ತು ನನ್ನ ಮಮ್ಮಿಗೆ ಇದಂತೂ ತುಂಬ ಇಷ್ಟ. ಇಬ್ಬರಿಗೆ ಫ್ರೈ ಮಾಡಿ ಕೊಟ್ಟರೆ ತಿಂತಾ ಇರ್ತಾರೆ. ನಾನು ಎಣ್ಣೆಯಲ್ಲಿ ಕಾಂಪ್ರಮೈಸ್ ಇಲ್ಲ, ಆದಷ್ಟು wood pressed coconut oil use ಮಾಡೋದು. ನೀವು ಸಹ ಅದನ್ನು ಯೂಸ್ ಮಾಡಲಿಕ್ಕೆ ಟ್ರೈ ಮಾಡಿ ಆಯಿತಾ. ಇಲ್ಲಿ ಶುಗರ್ ಹಾಗೂ ಮೇನ್ ಮೇನ್ ಐಟಮ್ಸ್, ಸಕ್ಕರೆ, ದೋಸೆ ರೈಸ್ ಮತ್ತು ಪಲ್ಸಸ್ ಎಲ್ಲ ಇಟ್ಟಿದ್ರು. ಪ್ರೈಸಸ್ ನನಗೆ ಅಷ್ಟು ಶುವರ್ ಇಲ್ಲ, ಯಾಕಂದ್ರೆ ನಾನು ಬಂದದಷ್ಟೇ ಅಲ್ಲ, ಇನ್ನೂ ಕಂಪೇರ್ ಮಾಡಬೇಕು ಅಷ್ಟೇ. ಆಲಿವ್ ಆಯಿಲ್ಗಂತೂ ಇಲ್ಲಿ ತುಂಬ ತುಂಬ ಎಕ್ಸ್ಪೆನ್ಸಿವ್ ಆಯಿತಾ. ನಿಮಗೆ ಯಾರಾದ್ರೂ ಬರಲಿಕ್ಕಿದ್ರೆ ದುಬೈಯಿಂದ ತರಿಸಿ, ಅಲ್ಲಿ ತುಂಬ ಚೀಪಿಗೆ ಸಿಗ್ತದೆ. ನಾನು ಬಿರಿಯಾನಿ ಎಸೆನ್ಸ್ ಇಲ್ಲಿ ಹುಡುಕ್ಲಿಕ್ಕೆ ಟ್ರೈ ಮಾಡಿದೆ ಮಾರೆ, ಸಿಗಲಿಲ್ಲ. ತುಂಬ ಜನರು ಹೇಳಿದರು ಡಿಮಾರ್ಟಲ್ಲಿ ಬಿರಿಯಾನಿ ಎಸೆನ್ಸ್ ಸಿಗ್ತದೆ ಅಂತೇಳಿ. ನಿಮ್ಮ ಕಣ್ಣು ಸೂಪರ್ ಇದ್ದು ನಿಮಗೆ ಸಿಕ್ಕಿದ್ರೆ ಮಿನಿ ನನಗೆ ಫೋಟೋ ತೆಗೆದು ಇನ್ಸ್ಟಾಗ್ರಾಮಲ್ಲಿ ಕಳಿಸಿ ಆಯಿತಾ. ನಾನು ಸಹ ಹುಡುಕ್ಲಿಕ್ಕೆ ಟ್ರೈ ಮಾಡ್ತೇನೆ ನೆಕ್ಸ್ಟ್ ಟೈಮ್ ಹೋದಾಗ. ಇಲ್ಲಿಗೆ ನಮ್ಮ ದವಸ ಧಾನ್ಯಗಳ ಪಿಕ್ನಿಕ್ ಆಯ್ತಾಯ್ತಾ. ಈಗ ನಾವು ಹೊರಗೆ ಬಂದೆವು. ಈಗ ಇವಳನ್ನು ಎಲ್ಲಿ ಸಹ ಆಡಿಸ್ಬೇಕಲ್ಲ, ಆಡಿಸದೆ ಹೋದರೆ ಬೊಬ್ಬೆಯಲ್ಲಿ ಯಾರು ಕುತ್ಕೊಳ್ಳುದು ಮಾರೆ. ಸೊ ನಾನು ಈಗ ಗ್ರೌಂಡ್ ಫ್ಲೋರ್ಗೆ ಹೋಗ್ತಾ ಇದ್ದೇನೆ. ಗ್ರೌಂಡ್ ಫ್ಲೋರಲ್ಲಿ ಮಕ್ಕಳಿಗೆ ಆಡಲಿಕ್ಕೆ ತುಂಬ ಆಪ್ಷನ್ಸ್ ಉಂಟು ಅಂತ ಕೇಳಿದೆ. ಸೊ ಹೋಗಿ ನೋಡುವ ಎಂತ ಉಂಟು ಅಂತೇಳಿ. ಅದರ ನಡುವಲ್ಲಿ ಕೆಲವು ಅಂಗಡಿ ನನ್ನನ್ನು ಕರೀತಿತ್ತು, ಒಳಗೆ ಬನ್ನಿ ಒಳಗೆ ಬನ್ನಿ ಅಂತೇಳಿ. ಅದಕ್ಕೆ ಹೋದೆ ಬಟ್ಟೆ ಎಲ್ಲ ನೋಡಲಿಕ್ಕೆ. ಅಷ್ಟು ಇಷ್ಟ ಆಗಲಿಲ್ಲ. ಇಷ್ಟ ಇದ್ದ ಬಟ್ಟೆ ತುಂಬ ಎಕ್ಸ್ಪೆನ್ಸಿವ್ ಆಗಿತ್ತು. ಅದಕ್ಕೆ ಮ್ಯಾಂಗ್ಳೂರಲ್ಲಿ ಹೈಯೆಸ್ಟ್ ಜನರೆಲ್ಲ ಆನ್ಲೈನ್ ಶಾಪಿಂಗ್ ಮಾಡೋದೇನಾ ಈಗ ನನಗೆ ಗೊತ್ತಾಯಿತು ಮಾರೆ. ಕೆಳಗೆ ಬಂದೆವು. ಕೆಳಗೆ ಬಂದು ನಾವು ನಡೀತಾ ಹೋಗುವಾಗ ಒಂದು ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಇಲ್ಲಿ. ಸಿಕ್ಕಿ, ನೀವು Mrs.Kunder ಅಲ್ಲ ಅಂತ ಹೇಳುವಾಗ ನನಗೆ ಖುಷಿಯಾಯಿತು. ಯವ್ವ, ನಾನು ಫುಲ್ ಸೆಲೆಬ್ರಿಟಿ ರೀತಿ ಆದೆ ಅಲ್ಲ ಮಾರೆ ಅಂತೇಳಿ. ತುಂಬ ತುಂಬ ಹೊಗಳಿದ್ರು ಹಾಗೂ ತುಂಬ ಪ್ರೀತಿ ಕೊಟ್ಟರು ನನಗೂ ಹಾಗೂ ನನ್ನ ಚಾನೆಲ್ಗೂ. ನೋಡಿ ತುಂಬ ಖುಷಿ ಆಯ್ತು ಆಯಿತಾ. ತುಂಬ thanks ನಿಮಗೆ. ಇದಕ್ಕೆಲ್ಲ ಕಾರಣ ನಿಮ್ಮ ಪ್ರೀತಿ, ಮೋಟಿವೇಶನ್ ಹಾಗೂ ಸಪೋರ್ಟ್. ಅದು ನನಗೆ ಇನ್ನೂ ಒಳ್ಳೆ ರೀತಿಯಲ್ಲಿ ವ್ಲಾಗ್ಸ್ ಹಾಕಲು ತುಂಬ ಹೆಲ್ಪ್ ಮಾಡ್ತದೆ. ಸೊ ಎಲ್ಲರಿಗೂ ತುಂಬ ತುಂಬ thanks ಆಯಿತಾ. ಪಂಜಾಬಿಗಳು ಹಾಕ್ತಾರಲ್ಲ ಫುಟ್ವೇರ್, ಇಲ್ಲಿ ಒಳ್ಳೆ ಕಲೆಕ್ಷನ್ಸ್ ಇತ್ತು ಆಯಿತಾ. ಇಲ್ಲಿ ಕೆಳಗೆವೇ ಒಂದು ಪ್ಲೇ ಏರಿಯಾ ಇತ್ತು ಆಯಿತಾ. ಕಿಯಾರ ತುಂಬ ಹಠ ಮಾಡಿದ್ಲು ಈ ಪ್ಲೇ ಏರಿಯಾಗೆ ಹೋಗ್ಲಿಕ್ಕೆ. ಬಟ್ ಇಲ್ಲಿ ನನಗೆ ಏನು ತುಂಬ ವಿಚಿತ್ರ ಅನಿಸಿತು, ಪೇರೆಂಟ್ಸ್ ಹೋಗ್ಲಿಕ್ಕೆ ಇಲ್ಲ ಅಂತೆ, ಅವರು ಸಹ ಸೂಪರ್ವಿಷನ್ ಮಾಡೋದಿಲ್ಲ ಅಂತೇಳಿ. ಇದು ಎಂಥ ರೂಲ್ ನಂಗೆ ಅರ್ಥ ಆಗಲಿಲ್ಲ. ಮತ್ತೆ 250 rupees per hour refund ಸಹ ಮಾಡೋದಿಲ್ಲ ಅಂತೆ. ಮಕ್ಕಳು ಕೂಗಿದ್ರೆ ಹಿಂದೆ ಬಂದರೆ ಏನು ರೀಫಂಡಿಂಗ್ ಆಪ್ಷನ್ ಇಲ್ಲ. ಸೊ ನನಗೆ ಇದು ಪ್ಲೇ ಝೋನ್ ಅಷ್ಟು ಇಷ್ಟ ಆಗಲಿಲ್ಲ. ನಿಮ್ಮ ಒಪಿನಿಯನ್ ಬೇರೆ ಬೇರೆ ಇರ್ಬೋದು, ಬಟ್ ನನ್ನ ಒಪಿನಿಯನ್ ಪ್ರಕಾರ ನನಗೆ ಇದು ಇಷ್ಟ ಆಗಲಿಲ್ಲ. ಅದರ ಬದಿಯಲ್ಲಿ ಒಂದು ಟ್ರೈನ್ ಇತ್ತು, 2 ರೌಂಡ್ ಕೊಂಡೋದಕ್ಕೆ 100 ರುಪೀಸ್. ಸೊ ಇದು ಸೇಫ್ಟಿ ವೈಸ್ ಓಕೆ ಅಂತ ಅನಿಸಿತು. ಅದಕ್ಕೆ ನಾನು ಇದರಲ್ಲಿ ಕಲಿಸಿದೆ ಅವಳನ್ನು. ಹೇಗೆ ಸಹ ಅವಳನ್ನು ಮಂಗೆ ಮಾಡಬೇಕಲ್ಲ, ಮಂಗೆ ಮಾಡಿ ಕನ್ವಿನ್ಸ್ ಮಾಡಿ ಇದರಲ್ಲಿ ಕಲಿಸಿಬಿಟ್ಟೆ.
UAE ಅಲ್ಲೆಲ್ಲ ಪ್ಲೇ ಝೋನಲ್ಲಿ ಒಂದು ಪೇರೆಂಟನ್ನು ಬಿಡ್ತಾರೆ ಆಯ್ತಾ. ಇದು ಮಕ್ಕಳ ಸೇಫ್ಟಿಗೋಸ್ಕರ. ಅಲ್ಲಿ ಜನರು ಇರ್ತಾರೆ. ಅಲ್ಲಿದ್ದು ಕೆಲಸದವರಿಗೆ ಅವರಿಗೆ ಇಡೀ ಟೈಮ್ ಎಲ್ಲರ ಮಕ್ಕಳ ಮೇಲೆ ಕಣ್ಣಿಡ್ಲಿಕ್ಕೆ ಆಗುದಿಲ್ಲ ಅಲ್ಲ, ಅದಕ್ಕೆ ಒಂದು ಪೇರೆಂಟನ್ನು ಬಿಡ್ತಾರೆ. ಮಕ್ಕಳನ್ನು ನೋಡ್ಲಿಕ್ಕೆ ಎರಡು ಕಣ್ಣಿದ್ರೆ ಸಹ ಸಾಲದು ಅಂತೆ, ಒಂದು ಗಾದೆ ಇದೆ ಅಲ್ಲ. ನಾನು ಅದು ಸೇಮ್ ಆಪ್ಷನ್ ಇಲ್ಲಿ ಸಹ ಪ್ಲೇ ಏರಿಯಾದಲ್ಲಿ ಇರ್ತದಂತ ಎನ್ಸಿ ಇವಳನ್ನು ಕೊಂಡೋದದು. ಬಟ್ ನನಗೆ ಅದು ಏನು ಸೇಫ್ಟಿ ಅನಿಸ್ಲಿಲ್ಲ, ಮತ್ತು ಅವರ ಪಾಲಿಸೀಸ್ ಅಷ್ಟು ಇಷ್ಟ ಆಗಲಿಲ್ಲ. ಮತ್ತು ಒಳಗೆ ಯಾರು ಮಕ್ಕಳು ಸಹ ಇರಲಿಲ್ಲ.
ಎಲ್ಲಿ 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 ಕುಕ್ಕು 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 ಕಿಯಲ್ಲ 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 ಕಿಯಲ್ಲಿ ಕಿಯಲ್ಲಿ ಅದ.
ಮಕ್ಕಳು ಎಷ್ಟು ಇನ್ನೋಸೆಂಟ್ ಅಲ್ಲ. ಅವಳು ನೆನ್ಸುದು ಮುಖ ಕವರ್ ಮಾಡಿದ್ರೆ ಇಡೀ ಜೀವ ಕವರ್ ಆಗ್ತದಂತೇಳಿ. ಅವಳಿಗೆ ಗೊತ್ತಿಲ್ಲ ಅವಳ ಮೈ ಕೈ ಕಾಣ್ತಾ ಉಂಟು ಅಂತೇಳಿ. ಎಷ್ಟು ಇನ್ನೋಸೆಂಟ್ ಅಲ್ಲ ಮಕ್ಕಳು. ಅದಕ್ಕೆ ಹೇಳುದು, ನಾವು ಎಷ್ಟು ದಿನ ಇರ್ತೇವೆ ಗೊತ್ತಿಲ್ಲ, ಇರುವಷ್ಟು ಸಮಯ ಮಕ್ಕಳಾಗಿ ಮುಕ್ತರಾಗಿ ನಗು ನಗುತ್ತಾ ಇದ್ರೇವೇ ಚಂದ ಅಲ್ಲ. ನಗು ನಗುತ್ತಾ ಜಾಲಿ ಮಾಡುತ್ತಾ ನಾವು ರಿಲಯನ್ಸ್ ಟ್ರೆಂಡಿಗೆ ಬಂದದೇ ಗೊತ್ತಾಗಿಲ್ಲ ಮಾರೆ. ಸೀದಾ ಒಳಗೆ ಬಂದೆವು. ಇಲ್ಲಿ ಒಳ್ಳೆ ಆಫರ್ಸ್ ನಡೀತಿತ್ತು. ಶೂಸ್ಗಂತೂ ಹೇಳುದೇ ಬೇಡ, ಒಳ್ಳೆ ಡಿಸ್ಕೌಂಟ್ ರೇಟ್ ಹಾಕಿದ್ರು. ಇವರ ವೆಸ್ಟರ್ನ್ ವೇರ್, ಇಂಡಿಯನ್ ಫ್ಯೂಷನ್ ಎಲ್ಲ ಒಳ್ಳೆ ಇತ್ತು. ರೇಟ್ಸ್ ತುಂಬ ಎಫೋರ್ಡೇಬಲ್ ಅನಿಸಿತು ನನಗೆ. ನಾನು ಇಲ್ಲಿ ಒಂದು ಟಾಪ್ ಮತ್ತು ಒಂದು ಪ್ಯಾಂಟ್ ತಗೊಂಡೆ. ಇನ್ನು ಪಯಣ ಮುಂದೆ ಸಾಗ್ತಾ ಹೋಗುವಾಗ ತುಂಬ ಆಪ್ಷನ್ ಸಿಗ್ತದೆ ಮಾರೆ ಮಕ್ಕಳಿಗೆ ಆಡಲಿಕ್ಕೆ. ಖರ್ಚಿಗೊಂದು ದಾರಿ ಅಲ್ಲ. ಇಡೀ CITY CENTRE ಸುತ್ತಲಿಕ್ಕೆ 2 ತಾಸು ಸಾಲುದಿಲ್ಲ ಮಾರೆ, ಫುಲ್ ಡೇ ಬೇಕು. ಅಷ್ಟು ಅಂಗಡಿ ಉಂಟು, ಅಷ್ಟು ಆಪ್ಷನ್ಸ್ ಉಂಟು, ಅಷ್ಟು ಆಫರ್ಸ್ನು ನಡೀತಾ ಇದೆ ಎಲ್ಲ ಕಡೆ. ನಡೀತಾ ನಡೀತಾ ಇದೊಂದು ಕಂಡಿತ್ತು ನಮಗೆ ಫನ್ ಟೈಮ್ ಅಂತೇಳಿ. ಇಲ್ಲಿ ಬಂದೆವು. ನಾನಿಲ್ಲಿ ಹೊಸತು ಬರುದು, ಸೊ ನನಗೆ ಹೊಸ ಕಾರ್ಡ್ ಮಾಡಬೇಕಾಯ್ತು. 500 ರುಪೀಸ್ಗೆ ಒಂದು ಕಾರ್ಡ್ ಮತ್ತು 550 ಪಾಯಿಂಟ್ಸ್ ಕೊಟ್ಟರು. ಆಡಲಿಕ್ಕೆ ತುಂಬ ಆಪ್ಷನ್ಸ್ ಉಂಟು. ಎಸ್ಪೆಷಲಿ ದೊಡ್ಡ ಮಕ್ಕಳಿಗೆ ಬಂದರೆ ತುಂಬ ಆಪ್ಷನ್ಸ್ ಉಂಟು ಆಡಲಿಕ್ಕೆ. ಇವಳಿಗಂತೂ ಏನು ಅರ್ಥ ಆಗುದಿಲ್ಲ ಸದ್ಯಕ್ಕೆ, ಸುಮ್ಮನೆ ಸೇಮೆದಡ್ಡೆಗೆ ತಿರುಗಿಸಿಕೊಂಡಿದ್ಲು ಸ್ಟೇರಿಂಗನ್ನು. ಡ್ಯಾಶಿಂಗ್ ಕಾರ್ಗೆ ಹೈಟ್ ಲಿಮಿಟ್ ಉಂಟಾಯ್ತಾ, ಇವಳು ಸದ್ಯಕ್ಕೆ ಪಾಸ್ ಆದ್ಲು ಹೈಟ್ ಲಿಮಿಟನ್ನು. ಸೊ ನಾವಿಬ್ಬರು ಸಹ ಕೂತ್ಕೊಂಡು ಒಳ್ಳೆ ಜಾಲಿ ಮಾಡಿದೆವು. ಪ್ರಾಬ್ಲಮ್ ಏನು ಗೊತ್ತುಂಟ, ಇಲ್ಲಿ ಸ್ಪೇಸ್ ಇಲ್ಲ ಮಾರೆ, ಸೈಡಲ್ಲಿ ಫುಲ್ ಪಾರ್ಕಿಂಗ್ ಮಾಡಿದ್ದಾರೆ. ಸೊ ಸ್ಪೇಸ್ ಇಲ್ಲ ತಿರುಗಿಕ್ಕೆ, ಗಿರ್ಗಿಟ್ಟಾಗಿ ತಿರುಗಿಕೊಂಡೇ ಇರಬೇಕು ತಿರುಗಿದಲ್ಲಿ. ಎಷ್ಟಂತೇಳಿ ತಿರುಗ್ಬೋದು, ನಮ್ಮ ತಲೆ ಅಂತೂ ಗಿರ್ಗಿಟಾಗಿ ತಿರುಗಿ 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 ಮಂಡೆ ಎಲ್ಲ ಗಿರ್ಮಿಟಾಗಿ ಹೋಯಿತು. ಈ ಫನ್ ಟೈಮ್ ಏರಿಯಾದಲ್ಲಿ ಒಂದು ಮಕ್ಕಳಿಗೆ ಪ್ಲೇ ಏರಿಯಾ ಉಂಟಾಯ್ತಾ. ನನಗೆ ಇದು ತುಂಬ ಎಫೋರ್ಡೇಬಲ್ ಅನಿಸಿತ್ತು, 150 ರುಪೀಸ್ ಹಾಫ್ ಆನ್ ಅವರ್ಗೆ.
ಮತ್ತೆ ಇದಕ್ಕಿಂತ ಇಂಪಾರ್ಟೆಂಟ್ ಏನು ಗೊತ್ತುಂಟಾ? ಒಂದು ಪೇರೆಂಟ್ ಮಕ್ಕಳೊಟ್ಟಿಗೆ ಹೋಗ್ಬೋದು, ಇದು ಬೆಸ್ಟ್ ಆಪ್ಷನ್ ಆಯಿತಾ. 150 ರುಪೀಸ್ ಸಾಕು. ಮಕ್ಕಳು ಅರ್ಧ ಗಂಟೆಗಿಂತ ಜಾಸ್ತಿ ಆಡಲಿಕ್ಕೆ ಇಷ್ಟಪಡುವುದಿಲ್ಲ. ಇಷ್ಟಪಡುವವರು ಓಕೆ, ರಿನ್ಯೂ ಮಾಡ್ಬೋದು. ಇಲ್ಲದ್ರೆ ಅರ್ಧ ಗಂಟೆ ಮೋರ್ ದೆನ್ ಇನಫ್ ಮಕ್ಕಳಿಗೆ ಒಳ್ಳೆ ಗಮ್ಮತ್ತಲ್ಲಿ ಆಡಲಿಕ್ಕೆ. ಇಲ್ಲಿ ನಾವು ಬೆಳಿಗ್ಗೆ ಬಂದದ್ರಿಂದ ಇಲ್ಲಿ ಅಷ್ಟು ರಶ್ ಇರಲಿಲ್ಲ. ನಾನು ಮತ್ತೆ ಕಿಯಾರ ಅಷ್ಟೇ, ನಮ್ಮದೇ ರಾಜ್ಯ ಇಲ್ಲಿ. ಇವಳಂತೂ ಒಂದರ ಮೇಲೆ ಒಂದು, ಒಂದರಲ್ಲಿ ಸ್ಥಿರ ಇಲ್ಲ ಮಾರೆ. ಒಂದರಲ್ಲಿ ಒಂದು ಆಡ್ಲಿ 10 ಸೆಕೆಂಡ್ ಆಡಿ ಇನ್ನೊಂದಕ್ಕೆ ಜಂಪ್ ಮಾಡ್ತಾಳೆ. ಇದು ಟಾಯ್ ನೋಡಿ ಅತ್ತೆ, ಇದು UAE ತುಂಬ ಉಂಟು. ನಾನು ಮುಂಚಿದ ವ್ಲಾಗಲ್ಲಿ ಹೇಳಿದನಲ್ಲ, 1 ದಿರಮ್ ಹಾಕಿದರೆ 30 ಸೆಕೆಂಡ್ಸ್ ಆಡಿಸ್ತಾರಂತಿಲ್ಲಿ. ಇದು ಫ್ರೀ ಆಯ್ತಾ ಈ ಪ್ಲೇ ಝೋನ್ಗೆ ಬಂದರೆ. ಇಲ್ಲಿ ಒಂದು ಬಟನ್ ಆನ್ ಮಾಡಿದ್ರೆ ಆಯ್ತು, ಇದು ಓಡ್ತಾ ಇತ್ತು. ನಾವು ಬರುವವರೆಗೆ ಇದು ಓಡ್ತಾ ಇತ್ತು. ನಿಲ್ವ ಪಂಚಾಯತಿಗೆ ಎಲ್ಲ ಮಾರೆ ಇದಕ್ಕೆ. ಈಗ ತೋರಿಸ್ತೇನೆ ನಿಮಗೆ ಡ್ಯಾಶಿಂಗ್ ಕಾರ್ಗೆ ಎಷ್ಟು ಸ್ಪೇಸ್ ಕೊಟ್ಟಿದ್ದಾರೆ ಅಂತೇಳಿ ನೋಡಿ. ಅಷ್ಟೇ ಗಿರ್ಗಿಟಾಗಿ ಅಲ್ಲೇ ತಿರುಗಿಕೊಂಡಿರ್ಬೇಕು, ಅದೇ ಒಂದು ದೊಡ್ಡ ಡಿಸ್ಅಡ್ವಾಂಟೇಜ್ ಆಯ್ತಾ ಅಲ್ಲಿ. ಇವಳದು ಮೆಷಿನ್ ಇನ್ನೂ ಸಹ ನಿಲ್ವಾಗೆ ಕಾಣುದಿಲ್ಲ ಮಾರೆ, ಓಡ್ತಾಲೇ ಉಂಟದು. ಇನ್ನೊಂದು ನನಗೆ ಇಲ್ಲಿ ಏನು ಖುಷಿ ಆಯ್ತಂದ್ರೆ, ತುಂಬ ಒಳ್ಳೆ ಮೇಂಟೈನ್ ಮಾಡಿದ್ದಾರೆ, ಎಲ್ಲ ಕಡೆ ಒಳ್ಳೆ ಕ್ಲೀನ್ ಇತ್ತು. ಎಷ್ಟೊತ್ತಿರ್ತದೆ ಅದು ಗೊತ್ತಿಲ್ಲ, ಬಟ್ ನಾವು ಬರೋವಾಗ ಒಳ್ಳೆ ಕ್ಲೀನ್ ಪಳಪಳ ಆಗ್ತಿತ್ತು. ಇಷ್ಟು ಗೇಮ್ಸ್ ಉಂಟು, ಅದರ ನಡುವಲ್ಲಿ ಇವಳ ಕುಸ್ತಿ ನೋಡಿ ಅಂತೆ. ಎಲ್ಲ ಗೇಮ್ಸನ್ನು ಬಿಟ್ಟು ಇವಳು ದಂಡೆಯನ್ನು ಹತ್ತದ್ರಲ್ಲಿ ಬಿಸಿ ಇದ್ದಾಳೆ. ಅದಕ್ಕಿಂತ ಮನೆದು ದಂಡೆಯಲ್ಲಿ ನಡಿಬೋದಲ್ಲ, 150 ಕೊಟ್ಟು ಇಲ್ಲಿ ನಡಿಬೇಕಂತೇಳಿ ಉಂಟಾ? ಮನೆದು ದಂಡೆಯಲ್ಲಿ ನಡೆಸ್ತೇನೆ ಮಾರೇನಿ ನಾನು, ಬಾ. ಇಲ್ಲಿ ಬರುವ ಮಕ್ಕಳು ಹಾಗೂ ತಂದೆ ತಾಯಿಗೆ ಒಳ್ಳೆ ಎಂಟರ್ಟೈನ್ಮೆಂಟ್ ಗ್ಯಾರಂಟಿಡ್ ಆಯ್ತಾ. ಈ ಮಕ್ಕಳು ಬೇರೆ ಮಕ್ಕಳೊಟ್ಟಿಗೆ ಮಿಂಗಲ್ ಆಗುವುದನ್ನು ನೋಡಿ ಅಂತೂ ತುಂಬ ಖುಷಿ ಆಗ್ತದೆ. ಮಕ್ಕಳೊಟ್ಟಿಗೆ ನಾವು ಸಹ ಮಕ್ಕಳಾಗಿ ಬಿಡ್ತೇವಲ್ಲ. ಅವಳು ಆಡುದನ್ನು ನೋಡಿ ನನಗೆ ಸಹ ತುಂಬ ಆಸೆ ಆಯಿತು ಮಾರೆ. ನಾನು ಸಹ ಅವಳೊಟ್ಟಿಗೆ ಬಾಸ್ಕೆಟ್ ಬಾಲ್ ಆಡ್ತಾ ಹೋದೆ. ಅಂತೂ ಟೈಮ್ ಪಾಸ್ ಆದದ್ದು ಗೊತ್ತೇ ಆಗಲಿಲ್ಲ. ಈಗ ವಾಪಸ್ ಮನೆಗೆ ಹೋಗ್ತಿದ್ದೇವೆ. ಬೆಳಿಗ್ಗೆ ಜೋರು ಮಳೆ ಬಂದ ಕಾರಣ ನಾನು ಕಾರನ್ನು ತೆಗಿಲಿಲ್ಲ, ನಾವು ರಿಕ್ಷಾದಲ್ಲೇ ಬಂದೆವು. ಮನೆಗೆ ಹೋಗಿ ಕಾರ್ ತಗೊಂಡು ವಾಪಸ್ ಮಮ್ಮಿ ಮನೆಗೆ ಹೋಗುವಾಗ ನಂತರಲ್ಲಿ ಗೊತ್ತುಂಟಲ್ಲ ವಾಂಡರ್ ಸರ್ಕಲ್, ಅಲ್ಲಿ ನಾನು ಸಿಗ್ನಲ್ ಅಲ್ಲಿ ನಿಂತಾಗ ಒಂದು ಬೈಕ್ದವ್ರು ಬಂದು ನನ್ನ ಗಾಡಿಗೆ ಡಬ್ ಅಂತ ಹೊಡೆದ.
ನಂತರಲ್ಲಿ ಆಸ್ ಯೂಶುವಲ್ ವಂಡರ್ ಸರ್ಕಲ್ ಗೊತ್ತುಂಟಲ್ಲ, ಅಲ್ಲಿ ಸಿಗ್ನಲ್ ಇತ್ತು, ನಾನು ನಿಂತಿದ್ದೆ. ಹಿಂದೆಂದ ಢಾಮ್ ಅಂತೇಳಿ ಒಂದು ಸೌಂಡ್ ಆಯಿತು. ನೋಡುವಾಗ ಟೂ ವೀಲರ್ದವ ಬಂದು ನಮ್ಮ ಗಾಡಿಗೆ ಹೊಡೆದಿದ್ದಾನೆ. ಸೊ ನಾನು ಹೇಳಿದೆ ಸಿಗ್ನಲ್ ಆದ ಮೇಲೆ ಎದುರು ಬಂದು ನಿಲ್ಲಿ ಅಂತೇಳಿ. ಎದುರು ಬಂದು ನಿಂತರು. ಓಕೆ, ಬಂದು ನಮ್ಮದು ಇನ್ವೆಸ್ಟಿಗೇಷನ್ ಎಲ್ಲ ಆಗಿ ಗೊತ್ತಾಯಿತು ಅವರು ಒಂದು ಸ್ವಿಗ್ಗಿ ಡೆಲಿವರಿ ಬಾಯ್ ಅಂತೇಳಿ. ಸೊ ಎಂತ ಮಾಡೋದು, ಕಾಂಪನ್ಸೇಷನ್ ಕೇಳುವಾಗೆ ಇಲ್ಲ. ನಾನು ಅವ್ರಿಗೆ ಒಂದೇ ಹೇಳಿದ್ದು, ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿ ಇಲ್ಲದ್ರೆ ನಿಮ್ಮ ಹೆಂಡತಿ ಮಕ್ಕಳು ಯಾರಾದರೂ ನಿಮಗೆ ಕಾಯ್ತಾ ಇರ್ತಾರಲ್ಲ, ಸೊ ಅವರಿಗೋಸ್ಕರ ಆದರೂ ನೀವು ಫೋನ್ ಯೂಸ್ ಮಾಡಬಾರ್ದು ರೈಡ್ ಮಾಡುವಾಗ.
ಅಷ್ಟು ಅವಶ್ಯಕತೆ ಇದ್ದರೆ ಸ್ಟಾಪ್ ಮಾಡಿ ಯೂಸ್ ಮಾಡಿ. ಅದೇ ನನ್ನ ದೊಡ್ಡ ಕಾಂಪನ್ಸೇಷನ್. ನೀವು ನೆಕ್ಸ್ಟ್ ಟೈಮ್ ಇದು ಸೇಮ್ ಮಿಸ್ಟೇಕ್ ಮಾಡಬೇಡಿ ಅಷ್ಟೇ ಹೇಳಿ ನಾನು ಅಲ್ಲಿಂದ ಹೊರಟೆ.
ಮಿಸ್ಟೇಕ್ಸ್ ಆಗ್ತದೆ ಮಾರೆ, ಮಿಸ್ಟೇಕ್ಸ್ ತುಂಬ ಕಾಮನ್. ಮೆಷಿನ್ಸೇ ಮಾಲ್ ಫಂಕ್ಷನ್ ಆಗ್ತದಂತೆ, ಮತ್ತೆ ನಾವು ಮನುಷ್ಯರಾಗಿ ಮಿಸ್ಟೇಕ್ ಮಾಡದಿರ್ತೇವಾ? ಅದೆಲ್ಲ ಕಾಮನ್ ಬಿಡಿ. ಬಟ್ ಮಿಸ್ಟೇಕ್ ಆದಾಗ ಒಪ್ಪಿಕೊಳ್ಬೇಕಲ್ಲ, ನಂದು ಅದೊಂದು ಪಾಯಿಂಟ್. ಒಪ್ಪಿಕೊಂಡ್ರೆ ಓಕೆ, ನಾವು ಬಿಟ್ಟು ಕೊಡ್ತೇವೆ. ಯಾಕಂದರೆ ಮನುಷ್ಯರು ಮಿಸ್ಟೇಕ್ ಮಾಡದೆ ಮತ್ತೆ ಯಾರು ಮಾಡ್ತಾರೆ? ಕರೆಕ್ಟ್ ಅಲ್ಲ? ಸೊ ಇವರು ಬಂದು ಗುದ್ದಿದ್ರು, ಸ್ವಲ್ಪ ಮಾತುಕತೆ ಆಯಿತು. ನಾನು ಸಹ ರೇಸ್ ಮಾಡಿದಾಗ ಗೊತ್ತಾಯಿತು ಈ ಪೊಂಜೋಯಿಂದ ಪಾತೆರ್ದು ಸುಖ ಇಜ್ಜಿ ಅಂತೇಳಿ. ಮತ್ತೆ ಅವರ ಮಿಸ್ಟೇಕ್ ಒಪ್ಪಿಕೊಂಡ್ರು, ನಾನು ಬಿಟ್ಟು ಬಿಟ್ಟೆ, it's okay. ಯಾಕಂದ್ರೆ ಅವರೊಂದು ಡೆಲಿವರಿ ಬಾಯ್, ಅವ್ರ ಡೆಲಿವರಿದು ಅರ್ಜೆನ್ಸಿಯಲ್ಲಿದ್ದರು. ಅವ್ರ ಪಾಪ ಡೆಲಿವರಿ ಸಹ ಲೇಟ್ ಆದರೆ ಮತ್ತೆ ತುಂಬ ಬೈಗಳು ಸಿಗ್ತದೆ ಅಲ್ಲ.
ಫೈನಲಿ ಮಮ್ಮಿ ಮನೆಗೆ ಹೋಗ್ತಾ ಇದ್ದೇನೆ. ನನ್ನ ಅರ್ಧ ವೆಕೇಶನ್ ನಂತೂರು ಸರ್ಕಲಲ್ಲೇ ಸ್ಪೆಂಡ್ ಆಗ್ತಾ ಉಂಟು, ಒಳ್ಳೆ ಎಂಟರ್ಟೈನ್ಮೆಂಟ್ ಜೊತೆ. ನೋಡಿ, ಮಾಡ್ಕೊಂಡು ಬರ್ತಾ ಇದ್ದಾರೆ.
Traffic, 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 traffic ಮ್ಯಾಂಗ್ಳೂರಲ್ಲಿ.
ಸಂಜೆಗೆ ಜೋರು ಮಳೆ. ಕಿಯಾರ ಅಂತೂ ಫುಲ್ ಎಂಜಾಯ್ ಮಾಡಿದ್ಲು. ಅವಳ ಅಜ್ಜಿಯ ಕೊಡೆ ಹಿಡಿದುಕೊಂಡು ಫುಲ್ ಅದರ ಬೋನಿ ಮಾಡಿದ್ಲು. ಅವಳಿಗೆ ಇರುವೆ, ಟಬುರು, ನೊಣ ಇದೆಲ್ಲ ನೋಡಿದರೆ ಭಯಂಕರ ಹೆದರಿಕೆ. ಒಂದು ಇರುವೆ ನೋಡಿದರೆ ಸಾಕು, ಮಮ್ಮ ರೆಸ್ಕ್ಯೂ ರೆಸ್ಕ್ಯೂ ಅಂತ ಬರ್ತಾಳೆ. ಈಗ ಒಂದು ಇರುವೆ ಸಿಕ್ಕಿತ್ತು ಅವಳಿಗೆ, ಅದಕ್ಕೆ ಓಡಿಕೊಂಡು ವಾಪಸ್ ಬರ್ತಿದ್ದಾಳೆ. ಸಂಜೆಗೆ ಡ್ಯಾಡಿ ಬರುವಾಗ ಏನಾದರೂ ತರ್ತಾರಲ್ಲ, ಇವತ್ತು ಬಾಳೆಹಣ್ಣಿನ ಪೋಡಿ ತಂದಿದ್ರು, ಬೆಚ್ಚ ಬೆಚ್ಚ ಪೋಡಿ. ಮಕ್ಕಳು ಅಜ್ಜಜ್ಜಿ ಜೊತೆ ಇರುವಾಗ ಏನು ಬೈಲಿಕ್ಕೆಲ್ಲ, ಸ್ವಲ್ಪ ಬೈದ್ರೆ ಸಾಕು ಸೀದಾ ಫ್ಲ್ಯಾಶ್ ಬ್ಯಾಕಿಗೆ ಹಿಂದೆ ಹೋಗ್ತಾರೆ. ನೀವು ಚಿಕ್ಕರುವಾಗ ಇದು ಮಾಡಿದ್ರಿ ಅದು ಮಾಡಿದ್ರಿ, ರಿವರ್ಸ್ ನಮಗೆ ಬೀರ್ತದೆ ಅಲ್ಲ. <laughs> ಅಕ್ಟೋಬರ್ ತಿಂಗಳಲ್ಲಿ ನಮ್ಮ ಹಬ್ಬ ಉಂಟು, ಹಾರ್ವೆಸ್ಟ್ ಹಬ್ಬ ಅಂತೇಳಿ. ಅದಕ್ಕೋಸ್ಕರ ತುಂಬ ಸ್ಪೋರ್ಟ್ಸ್ ಎಲ್ಲ ಅರೇಂಜ್ ಮಾಡಿದ್ದಾರೆ.
ಇದು ಸ್ಟಿಕ್ ಆಯ್ತಾ ನಿನ್ನ ಲೆಕ್ಕದಲ್ಲಿ?
ನಾಳೆ ರಿಲೇ ಅಂತೆ, ನನ್ನ ಮಗಳ ಹೆಸರು ಹಾಕಿದ್ದಾರೆ.
ಇದು ಸ್ಟಿಕ್ ಸ್ಟಿಕ್ ರನ್ ಮಾಡಿ. ನಾನು on the mark get set go ಹೇಳುವಾಗ ರನ್ ಮಾಡಿ ಅಮ್ಮ ಮೈ ಕೊಡ್ಬೇಕು.
ಅದಕ್ಕೆ ಈಗ ನಾನು ಮತ್ತೆ ಮಮ್ಮಿ ಸೇರಿ ಅವಳಿಗೆ ಪ್ರಾಕ್ಟೀಸ್ ಕೊಡ್ತಿದ್ದೇವೆ.
Okay, on the mark, get set, go. ಓಡೆ. Good job. Champions, are you ready? Wait. On the mark, get set, go! Good job.
ಈಗ ನಾಳೆ ಕಾಂಪಿಟೇಷನ್ ಆಯ್ತಾ, ಇವಳ ಹೆಸರು ಹಾಕಿದ್ದಾರೆ. ಸೊ ನೋಡ್ಬೇಕು, ಇವಳು ಕೋಲ್ ತಕೊಂಡು ಬರ್ತಾಳಾ ಬೇರೆಯವ್ರಿಗೆ ಕೊಡ್ತಾಳಾ ಏನು ಗೊತ್ತಿಲ್ಲ ಮಾರೆ. ಇವಳು ಇದವಳ ಫಸ್ಟ್ ಕಾಂಪಿಟೇಷನ್ ಲೈಫಲ್ಲಿ. ಅವಳಿಗಿಂತ ಜಾಸ್ತಿ ನನಗೆ ನರ್ವಸ್ ಆಗ್ತಾ ಉಂಟು. ಎಲ್ಲ ತಾಯಿ ತಂದೆ ಹೀಗೆ ಅಲ್ಲ, ಮಕ್ಕಳದ್ದು ಎಂತಾದ್ರೊಂದು ಫಸ್ಟ್ ಇವೆಂಟ್ ಇರುವಾಗ ಮಕ್ಕಳಿಗಿಂತ ಜಾಸ್ತಿ ತಂದೆ ತಾಯಿ ಫುಲ್ ಕ್ಯೂರಿಯಾಸಿಟಿ, ಆಂಕ್ಷಿಯಸ್ ಎಲ್ಲ ಇದ್ದದೆಲ್ಲ ಆಗಿಕೊಂಡಿರ್ತದೆ ನಮ್ಮ ಜೀವ ಒಳಗೆ. ಹೀಗೆ ಖುಷಿ ಖುಷಿಯಾಗಿ ಸಾಟರ್ಡೆ ನಾವು ಒಳ್ಳೆ ರೀತಿಯಲ್ಲಿ ಎಂಡ್ ಮಾಡಿದೆವು. ಇನ್ನು ಊಟ ಮಾಡುದು ಮಲಗುದು ಅಷ್ಟೇ. ಹಾಗಾದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ಅಷ್ಟವರೆಗೆ take care, bye bye.
Here we meet once again.